ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ನೆನಪಿಡಿ, ಪ್ರತಿ ಪರ್ವತದ ಮೇಲೆ ಒಂದು ಮಾರ್ಗವಿದೆ, ಕಣಿವೆ ಇದ್ದರೂ ಕಾಣಲಿಲ್ಲ. ನಿಮಗೆ ಯಾವುದು ಸರಿ ಅನ್ನಿಸುತ್ತದೆ ನೀವು ಅದನ್ನು ಮಾಡಬೇಕು, ಏಕೆಂದರೆ ನಿಮ್ಮ ಬೂಟುಗಳು ಆನ್ ಆಗಿವೆ, ಬೇರೆ ಯಾರೂ ನಡೆಯುವುದಿಲ್ಲ. ನೀವು ನಿಮ್ಮವರಾಗಿದ್ದಾಗ ಸಮಸ್ಯೆಯನ್ನು ನೋಡಿ, ಆಗ ನೀವು ಸಮಸ್ಯೆಯನ್ನು ಮಾತ್ರ ನೋಡಬಹುದು. ನೀವು ನಿಮ್ಮವರಾಗಿದ್ದರೆ ಸಾಧ್ಯತೆಗಳನ್ನು ನೋಡಿ, ನಂತರ ನೀವು ಅಂತ್ಯವಿಲ್ಲದ ಅವಕಾಶಗಳನ್ನು ಹುಡುಕಿ. ಈಗ ನಿರ್ಧರಿಸುವ ಸರದಿ ನಿಮ್ಮದು. ಸಾಧನೆ ಮತ್ತು ನಿರೀಕ್ಷೆ ವ್ಯತ್ಯಾಸವೆಂದರೆ ದುಃಖ. ಆದ್ದರಿಂದ ನಿಮ್ಮ ನಿರೀಕ್ಷೆಗಳು ಸ್ವಲ್ಪ ಕಡಿಮೆ ಮಾಡಿ, ನೀವು ನೋಡುತ್ತೀರಿ ದುಃಖವೂ ಕಡಿಮೆಯಾಗುತ್ತದೆ. ಸೀತೆಯಂಥ ಹೆಂಡತಿ ಬೇಕಿದ್ದರೆ ನಂತರ ಮೊದಲ ವ್ಯಕ್ತಿತ್ವ ರಾಮನಂತೆ ಮಾಡು. ಸಂಬಂಧವು ಹಕ್ಕಿಯಂತೆ, ನೀವು ಅವನಾಗಿದ್ದರೆ ತುಂಬಾ ಬಿಗಿಯಾಗಿ ಹಿಡಿದುಕೊಳ್ಳಿ, ಆದರೆ ಅವನು ಒತ್ತಡದಲ್ಲಿ ಸಾಯುತ್ತಾನೆ ಮತ್ತು ನೀವು ಲಘುವಾಗಿ ತೆಗೆದುಕೊಂಡರೆ ಆಗ ಅವನು ಹಾರುವನು. ಆದರೆ ನೀವು ಅವನನ್ನು ಬಹಳ ಎಚ್ಚರಿಕೆಯಿಂದ ಹಿಡಿದಿದ್ದರೆ ಆದರೆ ಅವನು ಉಳಿಯುತ್ತಾನೆ. ಗೊತ್ತು, ವಿಶ್ವದ ಅತ್ಯಂತ ಪ್ರಮುಖ ಅಪರಾಧಗಳನ್ನು ಆಯೋಜಿಸಲಾಗಿದೆ ಪೆನ್ನೊಂದಿಗೆ, ಆದರೆ ಜನರು ಶಸ್ತ್ರಾಸ್ತ್ರಗಳನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಯೋಗ್ಯ ಮಗ ಎಂದರೆ ಒಳ್ಳೆಯ ಮಗ ಎಂದಲ್ಲ, ಎಲ್ಲಾ ಒಳ್ಳೆಯ ಪುತ್ರರು ಯೋಗ್ಯ ಪುತ್ರರು. ಯಾರೂ ಕೆಟ್ಟವರಾಗಿ ಹುಟ್ಟುವುದಿಲ್ಲ. ಇದು ಸುತ್ತಮುತ್ತಲಿನ ಪರಿಸ್ಥಿತಿಯನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಯಾರಾದರೂ ದುಃಖಿತರಾಗಿದ್ದರೆ ಅವರನ್ನು ದುಃಖಿಸಬೇಡಿ, ಸುಮ್ಮನೆ ನಗುತ್ತಾ ಹೇಳು, ನೀನು ತುಂಬಾ ಸಹಿಷ್ಣು. ಹಣ ಗಳಿಸಲು ಶಿಕ್ಷಣ ಪಡೆಯುವ ಅಗತ್ಯವಿಲ್ಲ, ವಿದ್ಯಾವಂತರಾಗಿರಬೇಕು. ನಿಮ್ಮ ಸ್ವಂತ ವ್ಯಕ್ತಿಯನ್ನು ರೂಪಿಸಲು ಅವಕಾಶ ನಿಮ್ಮ ಬಾಗಿಲಲ್ಲಿದ್ದರೆ ಕಠೋರವಾಗಿರಬೇಡ, ಇರಬೇಡ, ಆದರೆ ಅವು ಹೊಸ ಬಾಗಿಲಲ್ಲ.